ಒಂದಾನೊಂದು ಕಾಲದಲ್ಲಿ ಒಬ್ಬ ಬುದ್ಧಿವಂತ ಆದರೆ ಸ್ವಾರ್ಥಪರ ರಾಜನಿದ್ದನು. ಅವನು ತನ್ನ ಅಧಿಕಾರವನ್ನು ಹೆಚ್ಚಿಸಲು ಅವನು ಯಾವುದೇ ಅವಕಾಶವನ್ನು ಬಿಡುತ್ತಿರಲಿಲ್ಲ. ಒಂದು ದಿನ ಹಳ್ಳಿಯಲ್ಲಿ ಅದ್ದೂರಿ ಹಬ್ಬ ಆಯೋಜನೆಯಾಯಿತು. ಜನರು ಕುಣಿದು ನೃತ್ಯ ಮಾಡುತ್ತಾ ಸಂಭ್ರಮಿಸುತ್ತಿದ್ದರು. ಸುತ್ತಮುತ್ತ ಹರ್ಷೋದ್ಗಾರ, ಸಂಗೀತ, ಒಂದು ಅದ್ಭುತ ವಾತಾವರಣ. ಹಬ್ಬದ ನಡುವೆ ರಾಜನ ಕಣ್ಣುಗಳು ಮಂತ್ರಿಯ ಹೆಂಡತಿಯ ಮೇಲೆ ನಿಂತವು. ಅವನು ಆಕೆಯ ಸೌಂದರ್ಯವನ್ನು ನೋಡಿದಾಗ ಆಶ್ಚರ್ಯಚಕಿತನಾದನು. ಅವಳ ಸೌಂದರ್ಯಕ್ಕೆ ಅವನು ಆಕರ್ಷಿತನಾದನು. ಅವನ ಕಣ್ಣುಗಳು ಆಕೆಯತ್ತ ಮಾತ್ರ ಉಳಿದವು. ಅದು ಕೇವಲ ಆಕರ್ಷಣೆಯಲ್ಲ, ಆತನೊಳಗೆ ಹುಟ್ಟಿಬಂದ ಹೊಸ ಸಂವೇದನೆ. ಹಬ್ಬ ಮುಗಿಯಿತು. ಜನರು ತಮ್ಮ ಮನೆಗಳಿಗೆ ಹಿಂದಿರುಗಿದರು. ಆ ರಾತ್ರಿ ಅವನು ನಿದ್ರೆ ಕಾಣಲಿಲ್ಲ. ಆಕೆಯನ್ನು ಪಡೆಯಲು ಅನೇಕ ಆಲೋಚನೆಗಳು ಅವನನ್ನು ಕಾಡಿದವು. ಕತ್ತಲೆಯ ಮಧ್ಯೆ ಅರಮನೆಯ ಜಾಣೆಯ ಜಗತ್ತು ಅವನ ಬ್ಲೌಡಿದ ಮನಸ್ಸಿಗೆ ಸಾಕ್ಷಿಯಾಯಿತು. ಬೆಳಿಗ್ಗೆ ರಾಜನು ಮಂತ್ರಿಯನ್ನು ಅರಮನೆಗೆ ಕರೆಯಿಸಿದನು. ಒಂದು ದುರ್ಬುದ್ಧಿಯ ಕನಸು ಈಗ ಯೋಜನೆಯಾಗಿ ರೂಪುಗೊಂಡಿತು. ಮಂತ್ರಿಗೆ ರಾಜಪತ್ರ ನೀಡಿದನು: ನೀನು ದೂರದ ರಾಜ್ಯಕ್ಕೆ ಹೋಗಬೇಕು. ಆದರೆ ಮನೆಗೆ ಹೋದಾಗ ಪತ್ನಿಗೆ ಈ ವಿಚಾರವನ್ನು ಹೇಳಿದಾಗ ಅವಳ ಕಣ್ಣುಗಳು ಉರಿದವು, ಆದರೆ ಅವಳು ಸುಮ್ಮನಾಗಿದ್ದಳು. ಅವನು ಪತ್ನಿಗೆ ವಿದಾಯ ಹೇಳಿದನು ಮತ್ತು ದೂರದ ರಾಜ್ಯಕ್ಕೆ ಪ್ರಯಾಣ ಹೊರಟನು. ಆಗ ರಾಜನು ಅರಮನೆಯ ಬಾಲ್ಕನಿಯಲ್ಲಿ ನಿಂತು ಒಬ್ಬ ಮೋಸಗಾರನ ನಗೆಯಿಂದ ಮಂತ್ರಿಯ ಹಿನ್ನಡೆ ನೋಡುತ್ತಿದ್ದನು. ರಾಜನು ತನ್ನ ಮುಂದಿನ ಹೆಜ್ಜೆ ಇಡಲು ಸಿದ್ಧನಾಗಿದ್ದನು. ಅವನು ಮಂತ್ರಿಯ ಹೆಂಡತಿಯನ್ನ ತನ್ನದಾಗಿಸಿಕೊಳ್ಳಲು ತುದಿಗಾಲಲ್ಲಿ ನಿಂತಿದ್ದನು. ಮುಂದೇನು? ಈಗ ಸತ್ಯ ಹೇಗೆ ಹೊರಬರುತ್ತದೆ? ಈ ಕಥೆಯ ಮುಂದಿನ ಭಾಗ ತಿಳಿಯಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.